ಸೊ ಇಷ್ಟು ದಿನದಿಂದ ಕಾಯ್ತಾ ಇದ್ದು, ಅದು ಫಸ್ಟ್ ಲಾಗಲ್ಲಿ ಏನಾಯ್ತು ಅಂತ ನಿಮಗೆ ಗೊತ್ತು. ನೋಡೋಕ್ಕಾಗದೆ ವಾಪಸ್ ಹೋಗ್ಬಿಟ್ಟಿದ್ವಿ, ಬೇಜಾರಾಗ್ಬಿಟ್ಟಿತ್ತು, ಬಂದು ಸಿಗ್ಲಿಲ್ವಲ್ಲ ಅಂತ. ಬಟ್ ಇವಾಗ ಕಾಯ್ತಾ ಇದ್ದಿದ್ದ ದಿನ ಹತ್ರದಲ್ಲೇ ಇದೆ ನೋಡಿ ಅಲ್ಲಿ. ಸೊ ತುಂಬ ದಿನದಿಂದ ಮಳೆ ಬರ್ತಾ ಇದೆಯಲ್ಲ, ಅದಕ್ಕೆ ನೀರೆಲ್ಲ ಕೆಸರಾಗಿದೆ. ನಿಮ್ಗೆ ಅಲ್ಲಿ ಕಾಣಿಸ್ತಿದೆ ಅಲ್ಲ, ಅದು ಇನ್ನೊಂದು ಬ್ರಿಡ್ಜ್, ನಮ್ಮೂರಲ್ಲೇ ಇನ್ನೊಂದು ಬ್ರಿಡ್ಜ್ ಅದು. ಇದು ಶರಾವತಿ ವಾಟರ್ ಏನೇ. ನೀವು ಸಿಗಂದೂರಲ್ಲಿ ಆಲ್ರೆಡಿ ನೋಡಿದಿರಲ್ಲ ಬ್ರಿಡ್ಜು, ಅದು ಸೆಂಟ್ರಲ್ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿರೋದು. ಬಟ್ ಇದು ಬಂದು ಸ್ಟೇಟ್ ಗೌರ್ಮೆಂಟಿಂದ ಆಗಿರೋದು. ಸೊ ಸ್ವಲ್ಪ ಕೆಲಸ ಲೇಟಾಗಿ ಆಗ್ತಾ ಇದೆ, ಬಟ್ ಇದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ನಾವು. ಇಷ್ಟು ದಿನ ಕಾಯ್ತಾ ಇದ್ವಲ್ಲ, ಸೊ ಇವಾಗ ಬಸ್ ಬಂದಿದೆ ನೋಡಿ. ಇವಾಗ ನಾವು ಹೋಗ್ತಾ ಇದ್ದೀವಿ ನೋಡಿ ಗೈಸ್. ಇರೋದು ಒಂದೇ ಲಾಂಚ್ ಅಲ್ವಾ, ಅದಕ್ಕೆ ವೆಹಿಕಲ್ಸ್ ತುಂಬ ಜಾಸ್ತಿ ಇದೆ, ಅದಕ್ಕೆ ಸ್ವಲ್ಪ ಕಿರಿಕ್ ಲೇಟ್ ಆಗ್ತಾ ಇದೆ ಅದಕ್ಕೆ ನಮಗೆ ಹೋಗೋದಕ್ಕೆ. ಫೈನಲಿ ಬಂದ್ವಿ ಗೈಸ್. ಸೊ ಗೈಸ್, ಇದೇನೇ ಸ್ಟಾರ್ಟಿಂಗ್ ಪಾಯಿಂಟ್. ಇಲ್ಲೇ ಬಂದು ನಾವು ವೆಬ್ಸೈಟಲ್ಲಿ ಬುಕ್ ಮಾಡಿರ್ತೀವಲ್ಲ, ಇಲ್ಲೇ ಬಂದು ಪೇ ಮಾಡಿಬಿಟ್ಟು ಇಲ್ಲಿಂದನೇ ಹೋಗಬೇಕು. ಸೊ ಗೈಸ್, ಫೈನಲಿ ನಾವು ಬಂದಿದ್ದೀವಿ. ಎಲ್ಲಿಗೆ ಬಂದಿದ್ದೀವಿ ಹೇಳಿ? Hidlumane ಫಾಲ್ಸ್ಗೆ ಬಂದಿದ್ದೀವಿ. ಸ್ಟಾರ್ಟಿಂಗಲ್ಲಿ ಬುಕ್ಕಿಂಗ್ ಮಾಡ್ಕೊಂಡ್ ಬರಬೇಕು. ನಾವು ಲಾಸ್ಟ್ ಟೈಮ್ ಮಾಡ್ಕೊಂಡ್ ಬರ್ದಿರೋದಕ್ಕೆ ಏನಾಗಿದೆ ಅಂತ ನೀವು ಪಾರ್ಟ್ 1 ನೋಡಿದ್ದೀರಾ. ಸೊ ಇದು ಪಾರ್ಟ್ 2. ಆಲ್ರೆಡಿ ನಾನು ಬುಕ್ ಮಾಡ್ಕೊಂಡಿದ್ದೀನಿ. ಕುದುರೆಮುಖ ವೆಬ್ಸೈಟಲ್ಲಿ ಬುಕ್ ಮಾಡಿಕೊಂಡು ಇಲ್ಲಿ ಬಂದು 100 ರುಪೀಸ್ ಪರ್ ಹೆಡ್ ಕೊಟ್ಟು ಹೋಗಬೇಕು. ಓಕೆನಾ? ಫಸ್ಟ್ ರಿಜಿಸ್ಟರ್ ಮಾಡ್ಕೋಬೇಕು, ಮರಿಬೇಡಿ. ಅದು 3 o'clock ಒಳಗಡೆನೆ ಬರಬೇಕು. ಓಕೆ, ಇವಾಗ ನಾವು ಹೋಗೋಣ ಬನ್ನಿ, ಎಕ್ಸ್ಪ್ಲೋರ್ ಮಾಡೋಣ. ವಾವ್, ಹೇಗಿದೆ ನೋಡಿ. ಇಲ್ಲಿವರೆಗೂ ಮಾಡಿರೋದ್ರಲ್ಲಿ ಇದೇ ಫಸ್ಟ್ ಅನ್ಸುತ್ತೆ ಈ ಥರ ತೋಟದ ಮಧ್ಯೆ ಹೋಗ್ತಾ ಇರೋದು ಒಂದು falls ನೋಡೋಕ್ಕೆ. ಎಕ್ಸೈಟೆಡ್ ಆಗಿದ್ದೀರಾ ನಂತರನೇ? ಎಸ್. ವಾ, ಬಟ್ ರೋಡ್ ಮಾತ್ರ ಮುಂಚೆನೆ ರೆಡಿಯಾಗಿ ಬಂದ್ಬಿಡಿ. ನಂತರ ನೋಡಿ, ವೈಟ್ ಕಲರ್ ಡ್ರೆಸ್ ಹಾಕೊಂಡು ವೈಟ್ ಶೂ ಹಾಕೊಂಡೆಲ್ಲ ಬರಬೇಡಿ. ಬೈ the way, ಚೆನ್ನಾಗಿದ್ಯಾ? ಇರುತ್ತೆ, ಬನ್ನಿ ಆಮೇಲೆ ಮಾತಾಡೋಣ. No nothing.
ಓ ವಾ, ಬಿದ್ದಿರೋದು ನಾನು ಹೆಕ್ಕ ತಿಂತಾ ಇದ್ದೀನಿ ಇದನ್ನ. ಇದು ಸಖತ್ತಾಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ಒಂಥರ ರೋಸ್ ಫ್ಲೇವರ್ ಬಂದಂಗಿದೆ, ಸಖತ್ತಾಗಿದೆ ಇದು. ಪನ್ನೀರ್ಳೆ ಅಂತಾರಲ್ಲ, ಪನ್ನೀರ್, ಆ ಥರ ಟೇಸ್ಟ್ ಇದೆ.
ಸೂಪರ್.
ಯಾರೋ ಓನರ್ ಬರ್ತಿದ್ದಾರೆ ಅನ್ಸುತ್ತೆ. ಅವ್ರು ಏನು ಹೇಳಲ್ಲ, ನಮ್ಮೂರಲ್ಲೆಲ್ಲ ಹಂಗೆ ತಿನ್ಕೊಂಡು ಹೋಗ್ಲಿ ಬಿಡು ಅಂತ ಸುಮ್ಮನೆ ಬಿಡ್ತಾರೆ. Because ನೋಡಿ ಬಿದ್ದು ಹಾಳಾಗ್ತಾ ಇದೆ, ಯಾರು ತಿನ್ನೋಕೆ ಜನನೇ ಇಲ್ಲ ಇಲ್ಲಿ. ಅಲ್ಲಿ ಇದು ನೋಡಿದ್ರ, ಇವಾಗ ಇನ್ನೊಂದು ತೋರಿಸ್ಲಾ? ಅಲ್ಲಿ ನೋಡಿ ಹಲಸಿನ ಹಣ್ಣಿದೆ, ಬಿದ್ದು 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 ಹಾಳಾಗ್ತಾ ಇದೆ, ತಿನ್ನರೇ ಗತಿ ಇಲ್ಲ ನಮ್ ಎಲ್ಲ ಕಡೆ ಹಿಂಗೆ ಇಲ್ಲಿ. ಓಕೆ, ನಾನು ಹೊಡೆದಿಲ್ಲ, ಬಟ್ ಹೊಡೆದಿರೋದು ಎತ್ಕೊಂಡು ತೋರಿಸ್ತಾ ಇಲ್ಲ. ಓಕೆ, ಹ್ಞೂ ಸೊ ನಾವು ಬಿದ್ದಿಲ್ಲ. ಓಕೆ, ಸೊ ಇದಕ್ಕೆ ನಾವೆಷ್ಟು ದುಡ್ಡು ಕೊಟ್ಟು ತಿಂತೀವಿ ಬೆಂಗಳೂರಲ್ಲಿ ಅಂತ ನಿಮಗೆ ಗೊತ್ತು. ಇದು ತುಂಬ ಚಿಕ್ಕ ಸೈಜಲ್ಲಿ ಇರುತ್ತೆ, ಬಟ್ ಇಲ್ಲಿ ನೋಡಿ ಎಷ್ಟು ದೊಡ್ಡ ಸೈಜಲ್ಲಿದೆ ಅಂತ. ಮತ್ತು ಕಲರ್ ಕೂಡ ಚೇಂಜ್ ಇದೆ. ಕಲರ್ ಪಿಂಕ್ ಇರುತ್ತಲ್ಲ, ಬಟ್ ಇದು ಗ್ರೀನ್ ಇದೆ. ನಿಮ್ಮದು ಡ್ರೆಸ್ದು ಏನು ಇದು ಇದ್ರದ್ದೇನು ರಿಫ್ಲೆಕ್ಟ್ ಆಗ್ತಿಲ್ಲ, ಬಟ್ ಇದು ಕಲರ್ ಇರೋದು ಹಾಗೆ. ಎಷ್ಟೊಂದಿದೆ ನೋಡಿ ಮೇಲೆ, ತುಂಬ ಇದೆ. ನಿಮಗೊಂದು ಮೆಡಿಸಿನ್ ಹೇಳ್ತೀನಿ ಬನ್ನಿ. ಇಲ್ಲಿದೆ ಅಲ್ಲ, ಇದೆ, ಬೇಗ. ಇದು ತುಂಬ ನಶಿಸಿ ಹೋಗ್ತಾ ಇದೆ ಇವಾಗೆಲ್ಲ ಇಲ್ಲ ಇದು ಜಾಸ್ತಿ. ಇದೇನು ಅಂದರೆ ಇದ್ರದ್ದು ಬೇರ್ ಇರುತ್ತಲ್ಲ, ಗಿಡನ ಕಿತ್ಬಿಟ್ಟು ಇದ್ರದ್ದು ಬೇರ್ ಬರುತ್ತಲ್ಲ, ಅದು ಎಷ್ಟು ಇವಾಗ ಏನೇ ಗಾಯ ಆಗಿದ್ರು ಅದಕ್ಕೆ ಹಚ್ಕೊಂಡ್ರೆ ನೆಕ್ಸ್ಟ್ ಡೇನೇ ಹೋಗುತ್ತೆ, ಅಷ್ಟು ದೊಡ್ಡ ಮೆಡಿಸಿನ್ ಅದು. ಬಟ್ ಇವಾಗ ಅದೆಲ್ಲ ಇಲ್ಲ, ತುಂಬ ಏನಂತಾರೆ ನಶಿಸಿ ಹೋಗ್ಬಿಟ್ಟಿದೆ. ಸೊ ನಾವು we have to save everything. Okay okay,
ಬೇಕಾ ಇಟ್ಕೋ, ತಗೋ, ಬ್ಯಾಗೇ ಕೊಡ್ತೀನಿ.
ಗೊತ್ತಾಗಿದೆ ಆಲ್ರೆಡಿ. ಏನಾದರೂ ಮಾಡು ಪರವಾಗಿಲ್ಲ, ಬಟ್ ಈ ನೀರಿಗೆ ಮಾತ್ರ ಕಾಲಿಡಬಾರ್ದು, ಅದರಲ್ಲೇ ಎಂಬಳ ಇರುತ್ತೆ. I know everything, I know everything. Wow, ಎಂತ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ. ನಾನು ಓಡೋಗ್ತೀನಿ. ವಾವ್, ಇಷ್ಟೇ ಅಲ್ಲ, ಇನ್ನೂ ಇದೆ, ನೋಡೋಣ ಬನ್ನಿ. ವೈಟ್ ಶೂ ಅಂದ್ರೆ ಇಷ್ಟ, ಅದಕ್ಕೆ ಹಾಕೋತೀನಿ. ಇಲ್ಲೇನ್ ಮಾಡೋಕ್ಕಾಗಲ್ಲ, ಈ ಸಲ ಎತ್ತಿಟ್ಕೋತಾ ಇದೀನಿ ಕೈಯಲ್ಲಿ.
ಸ್ಟೇಜ್ ನೀವು ನೋಡಿದ್ದೀರಾ, ಬಟ್ ಇಲ್ಲಿ ಏನ್ ಅಡ್ವೆಂಚರ್ ಅಂತ ತೋರಿಸ್ಲಾ? ನೀವು ರೆಡಿ ಇದ್ದೀರಾ? ಅಲ್ಲಿ ನೋಡಿ, ಅದನ್ನ ಇವಾಗ ಹತ್ಬೇಕು ನಾವು. ಹಲೋ, ಅದನ್ನ ನಾವು ಹತ್ಬೇಕು ಇವಾಗ. ಅಲ್ಲಿದೆಲ್ಲ ಅದನ್ನ ನಾವು ಹತ್ಬೇಕು. ಅದೇ ನಮ್ಗೆ ಇವಾಗ ಅಡ್ವೆಂಚರ್. ಓಕೆ ರೆಡಿ ಇದ್ದೀರಾ?
ಆ ಕಡೆ ಎಡ್ಜಿಂದ ಹೋಗು.
ಬರೀ ಕಾಲಲ್ಲಿ ಹತ್ತಕ್ಕಾಗತ್ತಾ? ರೋಡ್ ನೋಡಿ ಹೆಂಗಿದೆ, ಚೆನ್ನಾಗಿದೆಯಲ್ಲ? ವಾವ್ ತರ ಇದೆ. ಸೊ ಇದರಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದೀನಿ, ಬರೀ ಕಾಲಲ್ಲಿ ಹೋಗ್ತಾ ಇದ್ದೀನಿ ನಾನು ಪಾದಯಾತ್ರೆ. ಗೈಸ್ ನಾವು ಬಂದ್ಬಿಟ್ವಿ, ನಾವು ಬಂದ್ವಿ. ನೋಡಿದ್ರಲ್ವಾ, ಇದು ಸೆಕೆಂಡ್ ಸ್ಟೇಜ್. ಇನ್ನ ಥರ್ಡ್ ಸ್ಟೇಜ್ ಅಲ್ಲಿದೆ. ಅಲ್ಲಿ ನೋಡಿ ರೋಪ್ಸ್ ಎಲ್ಲ ಹಾಕಿದಾರಲ್ಲ, ಅಲ್ಲಿದೆ. ಅಲ್ಲಿಗೆ ಹೋಗ್ಬೇಕು ನಾವ್ ಇವಾಗ. Yes guys, this is so adventurous.
Very good.
Yup, ಇದೆಲ್ಲಿರೋದಂತ ಶಿವಮೊಗ್ಗ district ಅಲ್ಲಿ ಸಾಗರ ಹತ್ರ ಹೊಸನಗರ ತಾಲೂಕಲ್ಲಿ ಇರೋ Hidlumane falls ಇದು. ಹೆಂಗಿದೆ ನೋಡಿ, ಮಲೆನಾಡಿನ ಮಗಳು ನಾನು. ಮಜಲ್ ಕ್ಯಾಚ್ ಆಯ್ತು. ಓಕೆ, ಹೋಗೋಣ ಬನ್ನಿ. ವಾವ್. ಓಕೆ ಗೈಸ್, ಏನ್ ಗೊತ್ತಾ, ಅನ್ಕೊಂಡಂಗೇನಿಲ್ಲ, ತುಂಬಾ ಡಿಫಿಕಲ್ಟೇ ಇದೆ. ಬಟ್ ಇದೆಲ್ಲ ನಮಗೆ ಸ್ವಲ್ಪ ಓಕೆ, ಅಭ್ಯಾಸ ಇದೆ ಅನ್ನೋದಕ್ಕೆ ಓಕೆ, ಏನು ಅನ್ಸಲ್ಲ. ಬಟ್ ಫಸ್ಟ್ ಟೈಮ್ ಯಾರಾದರೂ ಟ್ರೆಕ್ಕಿಂಗ್ ಮಾಡ್ತಾ ಇದ್ರೆ ಅವ್ರಿಗೆ ಆಬ್ವಿಯಸ್ಲಿ ತುಂಬ ಟಫ್ ಅನ್ಸುತ್ತೆ. ಹೆದರ್ಕೋಬೇಡಿ, ಜಾರತ್ತೆ, ಹುಷಾರಾಗಿರಿ. ಏನೇನು ಬೇಕು ಟ್ರೆಕ್ಕಿಂಗ್ಗೆ, ಶೂಸ್, ಡ್ರೆಸ್ ಎಲ್ಲ ನೀಟಾಗಿ ಹಾಕೊಂಡು ಆರಾಮಾಗಿ ಕಂಫರ್ಟಬಲ್ ಆಗಿ ಬನ್ನಿ, ಓಕೆನಾ? ಮಿಸ್ ಆದರೆ ಡೈರೆಕ್ಟಾಗಿ falls ನ ಮಡಿಲಲ್ಲಿ ಹೋಗಿ ಬಿದ್ಬಿಡ್ತೀರಾ ನೀವು. ಹುಷಾರಾಗಿರ್ಬೇಕು. ನೋಡಿ ಹೆಂಗಿದೆ.
ಹುಷಾರು. ವಾ, ಎಷ್ಟು ದೊಡ್ಡ ಕಾಡು ನೋಡಿ. ಅಬ್ಬಾ, Waterfalls. ಓ, ಏನ್ ಭಯಂಕರವಾಗಿದೆ ನೋಡಿ. ವಾ ವಾವ್, ಇದೆ ಚೆನ್ನಾಗಿದೆ ನೋಡಿ. ರೂಟು ಮಸ್ತಾಗಿದೆ. ಬನ್ನಿ. ಟಯರ್ಡ್ ಆದೆ ಅನ್ಕೊಂಡ್ರ ಹತ್ ಬಂದು? ಇಲ್ಲ, ಇಷ್ಟ ತನಕ ನೀವು ನೋಡಿರೋದು ಬರೀ ಟ್ರೇಲರು, ಟೀಸರು. ಇವಾಗ ಪಿಕ್ಚರ್ ಇರೋದು ಹೆಂಗಿದೆ ನೋಡಿ, ಸಖತ್ತಾಗಿದೆ. ಬನ್ನಿ ತೋರಿಸ್ತೀನಿ. ಬಂದ್ಬಿಟ್ಟಿದೀವಿ ನೋಡಿ ಹೆಂಗಿದೆ ಅಂತ, ಹೆಂಗಿದೆ ಅಂತ ನೋಡಿ. ನೋಡ್ತಾ ಇದ್ದೀರಾ, ಕಾಣಿಸ್ತಿದ್ಯಾ ನಿಮ್ಗೆ? ನನ್ಗಂತೂ ಖುಷಿ ತಡೆಯಕ್ಕಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಇಷ್ಟೋ ತನಕ ವೆಯ್ಟ್ ಮಾಡಿದಕ್ಕೂ ಸಾರ್ಥಕ ಆಯ್ತು. ಹೆಂಗಿದೆ ನೋಡಿ ಬಾಹುಬಲಿ waterfall. Must visit. ಎಲ್ಲರೂ ಬನ್ನಿ, ಬಟ್ ಹುಷಾರಾಗಿ ಬನ್ನಿ. Okay, let's enjoy. ಸ್ವರ್ಗ ಅಂದ್ರೆ ಇದೆ ಅನ್ಸುತ್ತೆ, ಸಖತ್ತಾಗಿದೆ. ವಾವ್, ಮಾತಾಡಕ್ಕಾಗ್ತಾ ಇಲ್ಲ. ಮಸ್ತಾಗಿದೆ, ಮಸ್ತ್. ಛತ್ರಿನೂ ಹಾರ್ಕೊಂಡು ಹೋಗ್ತಾ ಇದೆ, ಅಷ್ಟು ಬರ್ತಾ ಇದೆ ನೋಡಿ, ಸಖತ್ತಾಗಿದೆ. ವಾವ್, ಮಾತೇ ಬರ್ತಾ ಇಲ್ಲ. ಸಖತ್ತಾಗಿದೆ. ಜಸ್ಟ್ ಕ್ರೇಜಿ. ಎಲ್ಲ ಹೋಗ್ಬಿಟ್ರು ಅಂತ ಅನ್ಕೊಂಡ್ವಿ, ನೋಡಿ ಇನ್ನ ಜನ ಬರ್ತಾನೆ ಇದ್ದಾರೆ. Just wow. Okay, so ನೀವು trailer, teaser and full movie ನೋಡಿದ್ದೀರಾ. ಇವಾಗ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಸೊ ಫಸ್ಟ್ ಸ್ಟೇಜ್ ನೋಡಿದ್ದೀರಾ, ಸೆಕೆಂಡ್ ಸ್ಟೇಜ್ ಮತ್ತು ಥರ್ಡ್ ಸ್ಟೇಜ್ ತನಕ ಹೋಗ್ಬೋದು. ಆದರೆ ನೀವು ಫುಲ್ ಹುಷಾರಾಗಿ ಹೋಗಿ ಆಯಿತಾ. ಜಾರುತ್ತೆ, ಕೆಲವೊಂದು ಕಡೆ ಜಾರುತ್ತೆ. ಬಟ್ ತುಂಬ ಮಳೆ ಇದ್ದಾಗ ಮಾತ್ರ ಬರಬೇಡಿ, ಯಾಕಂದರೆ ಫೋರ್ಸ್ ತುಂಬ ಜಾಸ್ತಿ ಇದೆ. ಜಾಸ್ತಿ ಮಳೆ ಬಂದಾಗ ಕೊಚ್ಕೊಂಡು ಹೋಗ್ಬಿಡ್ತೀರಾ. ಸೊ ಇವತ್ತು ನಾವು ನೋಡಿರೋ ಅಡ್ವೆಂಚರ್, ಮಾಡಿರೋ ಅಡ್ವೆಂಚರ್, ನೀವು ನೋಡಿರೋ Hidlumane falls ನಿಮಗೆ ಇಷ್ಟ ಆಗಿದ್ರೆ ನೀವೇನು ಮಾಡಬೇಕು ಅಂತ ನಿಮಗೆ ಗೊತ್ತಲ್ವಾ? ಇದೇ ಥರ ಅಡ್ವೆಂಚರ್ ಮಾಡೋದಕ್ಕೆ happy go dora ಜೊತೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅದು ನಿಮ್ಮ happy go dora YouTube ಚಾನಲ್ಗೆ. ಓಕೆನಾ? ನೀವು ಮಾಡ್ತೀರಾ ಅಲ್ವಾ? ಇವತ್ತಿನ ಅಡ್ವೆಂಚರ್ ನೋಡಿದ್ರಲ್ವಾ ನೀವು, ನಿಮ್ಗೆ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನೀವೇನು ಮಾಡಬೇಕು ಅಂತ ನಿಮಗೆ ಗೊತ್ತಲ್ವಾ? ನಿಮ್ಮ happy go dora YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ಅಡ್ವೆಂಚರಲ್ಲಿ ಮತ್ತೆ ಸಿಗೋಣ. ಓಕೆನಾ?